ನಮಸ್ಕಾರ, ಝೂಮಿನ್ ಟಿವಿಗೆ ಸ್ವಾಗತ. ನಾನು ಪ್ರಜ್ಞಾ ಓಡಿಲ್ನಾಳ. ಇದೀಗ ಭಾರತದ ಲಾಂಗೆಸ್ಟ್ ರೇಂಜ್ ಇರುವಂತಹ ಸ್ಕೂಟರ್ ನಮ್ಮ ಪುತ್ತೂರಿಗೂ ಕೂಡ ಕಾಲಿಟ್ಟಿದೆ. ಇದು Simple One and Simple One S. ಪುತ್ತೂರಿನ ಶೋರೂಮ್ನಲ್ಲಿ ನಮಗೆ ಈ ಒಂದು Simple One and Simple One S scooter ಸಿಗ್ತಾ ಇದ್ದು, ಬನ್ನಿ ಈ ಸ್ಕೂಟರ್ನ ಫೀಚರ್ಸ್ಗಳೇನು, ಶೋರೂಮ್ ಹೇಗಿದೆ, ಎಲ್ಲ ವಿಚಾರಗಳನ್ನು ತಿಳ್ಕೊಂಡು ಬರೋಣ. ನಾವು ನೋಡ್ತಾ ಇದ್ದೇವೆ ಈ ಸ್ಕೂಟರನ್ನು. ಈ ಸ್ಕೂಟರನ್ನ ಒಂದ್ಸಲ ಚಾರ್ಜ್ ಇಟ್ಟರೆ ಸಾಕು, 248 ಕಿಲೋಮೀಟರ್ಗಳಷ್ಟು ದೂರ ಚಲಿಸುತ್ತೆ. ಸರಾಗವಾಗಿ ನಾವು ನಮ್ಮ ಪ್ರಯಾಣವನ್ನು ಮುಂದುವರಿಸೋಕ್ಕೆ ಇದು ನಮ್ಮ ಬೆಸ್ಟ್ ಪಾರ್ಟ್ನರ್ ಆಗಿರುತ್ತೆ. ಅಷ್ಟೇ ಇಲ್ಲ, ಇದರಲ್ಲಿರುವಂಥ 4 ವಿಧವಾದ ಮೋಡ್ಗಳು ನಮ್ಮನ್ನು ವಿವಿಧ ವಿವಿಧ ರೀತಿಯ ಸಮಸ್ಯೆಗಳಿಂದ ಸೇವ್ ಮಾಡುತ್ತೆ ಕೂಡ. ಇದು ಕಂಪ್ಲೀಟ್ ಆಗಿ ನಾವು ಇಲ್ಲಿ ಯಾವುದೇ ರೀತಿಯ ಫೈರ್ ಆಗುತ್ತೆ ಅನ್ನುವಂತಹ ಭಯ ಕೂಡ ಇರುವುದಿಲ್ಲ. ನಮಗೆ ಬೇಕಾದಂತಹ ಮಾದರಿಯಲ್ಲಿ ರೈಡ್ ಮಾಡಿಕೊಂಡು ಆರಾಮವಾಗಿ ಈ ಸ್ಕೂಟರ್ನಲ್ಲಿ ನಮ್ಮ ಜರ್ನಿನ ನಾವು ಕಂಟಿನ್ಯೂ ಮಾಡಬಹುದು. ನಾವ್ಯಾವತ್ತೂ ಹೇಳ್ತೀವಿ ಭಾರತದಲ್ಲಿ ಇಲೆಕ್ಟ್ರಿಕ್ ಸ್ಕೂಟರ್ಗಳು ಅನ್ವೇಷಣೆ ಆಗಬೇಕು ಅಂತ. ಈಗಾದಾಗ ನಾವು ಪರಿಸರ ಮಾಲಿನ್ಯವನ್ನು ಕೂಡ ತಪ್ಪಿಸ್ಬೋದು. ಎಸ್, ಇದೀಗ ಇದೇ ನಿಟ್ಟಿನಲ್ಲಿ ಒಂದು ಸಿಂಪಲ್ ಎನರ್ಜಿ ಸಂಸ್ಥೆಯ ಅಡಿಯಲ್ಲಿ ಸಿಂಪಲ್ ಶೋರೂಮ್ ಕೂಡ ಈಗ ಇನಾಗ್ರೇಟ್ ಆಗಿರುವಂಥದ್ದು. ನಮಗೆಲ್ಲರಿಗೂ ಊಹೆಗೆ ನಿಲುಕುವಂತಹ ಒಂದು ಬೆಲೆಯಲ್ಲಿ ಅಷ್ಟೇ ಅಲ್ಲ, ಮೋಟಾರ್ ಮತ್ತು ಬ್ಯಾಟರಿಗೆ 8 ವರ್ಷಗಳ ಪಕ್ಕಾ ವ್ಯಾರಂಟಿಯನ್ನು ಕೊಡ್ತಾ ನಮ್ಮ ಭಾರತದಲ್ಲೇ ಪ್ರಪ್ರಥಮ ಬಾರಿಗೆ ಒಂದು ಸಲ ಚಾರ್ಜ್ ಮಾಡಿದರೆ ಇಷ್ಟು ಕಿಲೋಮೀಟರ್ಗಳಷ್ಟು ಸಂಚರಿಸುವಂತಹ ಸ್ಕೂಟರ್ ಅನ್ನುವಂತಹ ಹೆಗ್ಗಳಿಕೆಗೆ ಪಾತ್ರವಾಗಿದೆ Simple One and Simple One S.
On behalf of Simple, I would like to thank Ish Udyog Private Limited, the owners Krishna Kishore ji and Akhilesh ji, for giving us two beautiful showrooms, one in Mangalore, which is one of the biggest showrooms for Simple in entire Pan India. And this is the first dot store. We have not inaugurated dot store anywhere else. This is the first dot store for Simple in entire India. So I would like to congratulate Ish Udyog as well as people of Puttur to shower their blessings and love to Ish Udyog.
ಪುತ್ತೂರಿಗೆ ಒಂದು ಶುಭ ದಿವಸ. ಯಾಕಂತ ಹೇಳಿದರೆ, ಅತ್ಯಂತ ಉತ್ತಮ ಥರದ ಇಲೆಕ್ಟ್ರಿಕ್ EV ಸ್ಕೂಟ್ರನ್ನು ಪುತ್ತೂರಿನ ಜನರಿಗೆ ಬೇಕಾಗಿ ಎನ್.ಟಿ. ಕಿಶೋರ್ ಅವರು ಇಲ್ಲಿ ಪ್ರಾರಂಭ ಮಾಡಿದ್ದಾರೆ. ಇದು ಈಗಿನ ನಮ್ಮ ಜಗತ್ತು ಎಲ್ಲ ವೆಹಿಕಲ್ಗಳು ಕಂಬಸ್ಚನ್ ಇಂಜಿನ್ಗಳಿಂದ EV ವೆಹಿಕಲ್ಗೆ ಹೋಗ್ತಾ ಉಂಟು. ಅದನ್ನು ಪುತ್ತೂರಿಗೆ ಮಾಡಿ ಜನರಿಗೆ ಹೊಸ ಒಂದು ಆವಿಷ್ಕಾರವನ್ನು, ಅಂದರೆ ಹೆಚ್ಚು ಮೈಲೇಜ್ ಕೊಡುವಂಥ ಒಂದು ವಾಹನವನ್ನು ಕೊಟ್ಟು ಜನರಿಗೆ ಉಪಯೋಗವಂತ ವಸ್ತು ಇದು. ಹಾಗಾಗಿ ಎಲ್ಲ ಅದರ ಬಿಲ್ಡ್ ಕ್ವಾಲಿಟಿ ಎಲ್ಲವೂ ಸಹ ಉತ್ತಮ ಇದ್ದ ಕಾರಣ ಇದು ಇಲ್ಲಿಯ ಕೃಷಿಕರಿಗೂ, ವ್ಯಾಪಾರಸ್ಥರಿಗೂ ಅಥವಾ ಬೇರೆ ಸರ್ವೀಸಲ್ಲಿರುವವರಿಗೂ ಎಲ್ಲರಿಗೂ ಉಪಯೋಗವಂಥ ವಸ್ತು. ಹಾಗಾಗಿ ಇದಕ್ಕೆ ಜನರೆಲ್ಲರೂ ಸಹಕರಿಸ್ತಾರೆ ಅಂತೇಳಿ ನಾನು ಭಾವಿಸ್ತೇನೆ.
ಸಿಂಪಲ್ ಎನರ್ಜಿ ಪ್ರಾಡಕ್ಟ್ ಎರಡು ಪ್ರಾಡಕ್ಟ್ ಇದೆ ಮೇಡಮ್. ಒಂದು ಸಿಂಪಲ್ ಒನ್, ಇನ್ನೊಂದು ಸಿಂಪಲ್ ಒನ್ ಎಸ್ ಅಂತ. So Simple One is a higher end model of Simple Energy. ಅದರಲ್ಲಿ ಡುವಲ್ ಬ್ಯಾಟ್ರಿ ಇದೆ. One is 3.7 kilowatt fixed battery on the floor, ಮತ್ತೆ 1.3 kilowatt battery portable. ಅದು ಸಿಂಪಲ್ ಒನ್ ಅಲ್ಲಿ. ಇದು ಸಿಂಪಲ್ ಒನ್ ಎಸ್ ಅಂತ ಹೇಳಿ, ಇದು ಬಜೆಟ್ ಸ್ಕೂಟರ್ ಅಂತ ನಾವೇನ್ ಹೇಳ್ತೇವೆ, ಅದರಲ್ಲಿ ಇಲೆಕ್ಟ್ರಿಕ್ ಅಲ್ಲಿ ಬಜೆಟ್ ಸ್ಕೂಟರ್. The price ಬಂದು 1,39,999 ex showroom. ಇದರಲ್ಲಿ 3.7 kilowatt fixed battery ಇದೆ. ಲುಕ್ ವೈಸ್ ಆಗಲಿ, ಫೀಚರ್ಸ್ ವೈಸ್ ಆಗಲಿ, ಏನೇ ಹೇಳಿದ್ರು ಸಹ ಹೈಯರ್ ಎಂಡ್ ಮಾಡೆಲ್ ಇದರಲ್ಲಿ ಏನು ಕಮ್ಮಿ ಇಲ್ಲ. ಎಲ್ಲ LED head lamp ಇದೆ. We have a digital display. ಇದರಲ್ಲಿ ಸೇಮ್ ಆಸ್ ನಿಮಗೆ ನೋಡ್ಬೋದು, ಇದರಲ್ಲಿ ಸಹ ನಾಲ್ಕು ರೈಡಿಂಗ್ ಮೋಡ್ ಇದೆ. One is eco, ride, dash and sonic ಅಂತ. ಇದರಲ್ಲಿ ರೈಡ್ ಮೋಡ್ ಅಲ್ಲಿ you can ride up to 60 kilometer speed, 60 to 70 kilometer speed, 80 kilometer speed ವರೆಗೆ. And sonic is a higher ಏನು ಪವರ್ಫುಲ್ ಮೋಡ್ ಅಂತ ಹೇಳ್ಬೋದು. 104 ಕಿಲೋಮೀಟರ್ ಅಲ್ಲಿ ಹೋಗ್ಲಿಕ್ಕೆ ಆಗ್ತದೆ, 104. Along with this, we also have a reverse features. ಎಲ್ಲೋ ಒಂದು ಕಡೆ ನೀವು ಸ್ಟಕ್ ಆದಾಗ you can just throttle it. ನಿಮಗೆ ರಿವರ್ಸ್ ಫೀಚರ್ಸ್ ಉಂಟು. ಇದರಲ್ಲಿ ಎಲ್ಲ ಫೀಚರ್ಸ್ ಸಹ ಇರುವಂತ ಒಂದು ಫೀಚರ್ಸ್ ಫಿಲ್ಡ್ ಪ್ರಾಡಕ್ಟ್ ಅಂತ ನಾನು ಹೇಳ್ಬೋದು ಸಿಂಪಲ್ ಪ್ರಾಡಕ್ಟ್ಸ್ ಅನ್ನು. ಎರಡು ಪ್ರಾಡಕ್ಟ್ ಅಲ್ಲಿ ಸರ್ ಸಿಂಪಲ್ ಒನ್ ಎಸ್ ಮತ್ತೆ ಸಿಂಪಲ್ ಒನ್ ಅಲ್ಲಿ ಇರುವಂತ ಡಿಫರೆನ್ಸ್ ಏನು ಅಂತ ಹೇಳಿದ್ರೆ, ಜಸ್ಟ್ ಒಂದು ಬ್ಯಾಟ್ರಿ ಮಾತ್ರ ಡಿಫರೆನ್ಸ್. ಕಲರ್ ಅಲ್ಲಿ ಆಗ್ಲಿ ಅಥವಾ ಲುಕ್ ವೈಸ್ ಅಲ್ಲಿ ಆಗ್ಲಿ, ಫೀಚರ್ಸ್ ಅಲ್ಲಿ ಆಗ್ಲಿ, ಅವ್ರು ಏನು ಕಾಂಪ್ರಮೈಸ್ ಮಾಡಲಿಲ್ಲ. At 1,39,999 you will get all the features what is there in the higher model, even in Simple One S. ಮತ್ತೆ ಇದನ್ನ ನಾವು ಕಂಪೇರ್ ಮಾಡ್ತಾ ಇರುವಂತದ್ದು the product like Ather 450X ಇರ್ಬೋದು, ಇಲ್ಲ S1 Pro ಓಲಾದವ್ರದ್ದು ಇರ್ಬೋದು. ಅಂತ ಪ್ರಾಡಕ್ಟ್ ಒಟ್ಟಿಗೆ ನಾವು ಕಂಪೇರ್ ಮಾಡುವಾಗ ಅಟ್ their cost, ಈಗ ಅವರ ಪ್ರೈಸ್ ಅನ್ನು ನಾವು ಕಂಪೇರ್ ಮಾಡಿದ್ರೆ we are very much budget, ಹೌದು, ಬಜೆಟ್ ಫ್ರೆಂಡ್ಲಿ. ಒಂದು ಫೀಚರ್ಸ್ ಅವರಷ್ಟೇ ಫೀಚರ್ಸ್ ನಮ್ಮ ಅವರು 2 ಲ್ಯಾಕ್ ಏನ್ ಕೋಟ್ ಮಾಡ್ತಾರೆ ಪ್ರೈಸ್, ಅದನ್ನು ನಾವು 1,39,999 ex showroom ಅಲ್ಲಿ ನಾವು ಕೊಡ್ತಾ ಇದ್ದೇವೆ. ಅಲಾಂಗ್ ವಿತ್ this insurance ಮತ್ತೆ ರಿಜಿಸ್ಟ್ರೇಷನ್, ರೋಡ್ ಟ್ಯಾಕ್ಸ್ ಅಂತ ಇಲ್ಲ, ಗ್ರೀನ್ ಟ್ಯಾಕ್ಸ್ ಇದಕ್ಕೆ. So just ₹500 tax ಇರುವಂಥದ್ದು. ಸೊ ಇದರಲ್ಲಿ ನಾವು 1,53,000 ಆನ್ ರೋಡಿಗೆ ಇದನ್ನು ನಾವು ಡೆಲಿವರಿ ಮಾಡ್ತಾ ಇದ್ದೇವೆ. ಅಂಡ್ ಸಿಂಪಲ್ ಎನರ್ಜಿಯಲ್ಲಿ ಇನ್ನಷ್ಟು ಮಾಡೆಲ್ಗಳು, they are already developing some family scooters ಬರ್ತಾ ಇದೆ. ಮತ್ತೆ ಇದರಲ್ಲಿ ಲಾಟ್ ಆಫ್ ಆಡೆಡ್ ಫೀಚರ್ಸ್ ಅಲ್ಲಿ ಪ್ರಾಡಕ್ಟ್ಸ್ಗಳು ಲಾಂಚ್ ಮಾಡ್ತಾ ಇದ್ದಾರೆ. Simple Energy is a startup company ಇರ್ಬೋದು, ಬಟ್ they are ಅವರ ಟೆಕ್ನಾಲಜಿ ಇರ್ಬೋದು, ಅವರ ಫೀಚರ್ಸ್ ಇರ್ಬೋದು, the quality ಇರ್ಬೋದು, ಇದೆಲ್ಲ it is nowhere less than the established brands. Established brand ಅಲ್ಲಿ ಇರುವಂತ ಫೀಚರ್ಸೇ ಅಥವಾ ಪ್ರಾಡಕ್ಟ್ ಕ್ವಾಲಿಟಿ, ನೀವು ಪೇಂಟ್ ಫೀಚರ್, ಪೇಂಟ್ ಇದು ಕ್ವಾಲಿಟಿಯನ್ನ ನೀವು ನೋಡಿದ್ರು ಸಹ it is very much finished ಅಂತ ಹೇಳ್ಬೋದು. ಈಗ ನೀವು ಎಲ್ಲಿ ಸಹ ನಿಮಗೆ ಅನ್ಫಿನಿಶ್ಡ್ ಕಾಣುದಿಲ್ಲ. ಡಿಸೈನ್ ಅಲ್ಲಿ ಇರ್ಬೋದು. ಹೌದು, ವೆರಿ ಅಟ್ರಾಕ್ಟಿವ್. ಹಾಗಾದ ಕಾರಣ ಸಿಂಪಲ್ ಎನರ್ಜಿ, ನಾನು ಹೇಳೋದೇನು ಅಂತ ಹೇಳಿದ್ರೆ, Simple Energy is not simple when you listen. ಅಂದ್ರೆ ಹೇಳುವಾಗ ಸಿಂಪಲ್ ಅಲ್ಲ ಅಂತ, ಸಿಂಪಲ್ ಅಲ್ಲ, it is very much attractive, very much ಏನು ಕಲರ್ಫುಲ್, ಫಿಲ್ಡ್ ವಿತ್ ಫೀಚರ್ಸ್. ಇಷ್ಟು ನಾನು ಹಾ, ಬೂಟ್ ಅನ್ನು ಹೀಗೆ ಇಲ್ಲಿ ಕೀ ಅನ್ನು ಇದು ಮಾಡಿದ್ರೆ we have a 32 litre boot space.
Can we open this?
ಇದರಲ್ಲಿ ನಿಮಗೆ ಈ ಸ್ಕೂಟರ್ ನಲ್ಲಿ ಈ ಒಂದು ಪ್ರಾಡಕ್ಟ್ ಅಂದ್ರೆ ಈ ಒಂದು ರೇಂಜ್ ಅಲ್ಲಿ ಇರುವಂತದ್ದಲ್ಲಿ which is having highest boot space ಅಂತ ಹೇಳ್ಬೋದು. ಇಲ್ಲಿ ಆಕ್ಚುಲಿ ಸಿಂಪಲ್ ಒನ್ ಎಸ್ ಒನ್ ಅಲ್ಲಿ ಆದ್ರೆ ಇಲ್ಲಿ ನಿಮಗೆ ಬ್ಯಾಟ್ರಿ ಬರ್ತದೆ. ಸೊ ಇದರಲ್ಲಿ ವೆಹಿಕಲ್ ಇನ್ಫಾರ್ಮೇಶನ್ ಸಿಸ್ಟಮ್ ಇದೆ. ಸೊ ಇದರಲ್ಲಿ my vehicle ಅಂತೇಳಿ ಹೋದ್ರೆ ನಿಮಗೆ ಬ್ಯಾಟ್ರೀಸ್ಗಳದು, TPMS ಇದೆಲ್ಲ ಕಾಣ್ತದೆ. ನೆಕ್ಸ್ಟ್ ಓನರ್ಶಿಪ್ ಡೀಟೇಲ್ಸ್ನಲ್ಲಿ ನಿಮ್ಮ ವೆಹಿಕಲ್ನದು ಪರ್ಚೇಸ್ ಮಾಡುವಾಗ ನಾವು ನಿಮ್ಮ ಡೀಟೇಲ್ಸನ್ನು ತಗೊಂಡಿರ್ತೇವೆ. Driving licence, registration certificate, insurance ಇದೆಲ್ಲವೂ ಸಹ ಇದರಲ್ಲಿ ಅಪ್ಡೇಟ್ ಆಗಿರ್ತದೆ. ಸೊ ಕಸ್ಟಮರ್ಗಳಿಗೆ ಯಾವುದನ್ನು ಸಹ ಅವರ ಬ್ಯಾಕ್ ಪ್ಯಾಕಲ್ಲಿ ಕ್ಯಾರಿ ಮಾಡಬೇಕಾಗಿಲ್ಲ. ಸೊ ಇದರಲ್ಲಿ ನಿಮಗೆ ಬ್ಯಾಟ್ರಿ ಇನ್ಫಾರ್ಮೇಷನ್ ಸಿಸ್ಟಮ್ ಇದು. TPMS ಅಂತ ಹೇಳಿದ್ರೆ tyre pressure monitoring system. Front ಮತ್ತು ರಿಯರ್ ಟೈರ್ನಲ್ಲಿ ಎಷ್ಟು ಟೈರ್ ಪ್ರೆಷರ್ ಇದೆ ಅಂತ ಹೇಳುವಂಥದ್ದು ಇಲ್ಲಿ ಬರ್ತದೆ. ನೆಕ್ಸ್ಟ್ ಇದು main battery, 3.7 kilowatt battery ಇದು ಇಲ್ಲಿ ನಿಮಗೆ ಚಾರ್ಜ್ ಅನ್ನು ತೋರಿಸ್ತದೆ. ನೆಕ್ಸ್ಟ್ ಪೋರ್ಟೇಬಲ್ ಬ್ಯಾಟ್ರಿ, ನಮ್ಮ ಡಿಕ್ಕಿ ಒಳಗಡೆ ಏನು 1.3 kilowatt battery ಇದೆ, ಅದರ ಡೀಟೇಲ್ ನಿಮಗೆ ಇಲ್ಲಿ ಕಾಣ್ತದೆ. ಇದು ಪೋರ್ಟೇಬಲ್ ಬ್ಯಾಟ್ರಿಯನ್ನು ತೆಗೆದು ನಾವು ಚಾರ್ಜಿಗೆ ಹಾಕ್ಬೋದು. ಇದು ಡ್ರೈನ್ ಔಟ್ ಆದ ಮತ್ತೆ ಇದು ಯೂಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ನೋಡಿದ್ರಲ್ಲ, ನೀವೇನಾದ್ರೂ ಹೊಸ ಸ್ಕೂಟರ್ ಬೈ ಮಾಡಬೇಕು ಅನ್ನುವಂತಹ ಪ್ಲಾನಲ್ಲಿದ್ದೀರಾ? ಯಾವ ಸ್ಕೂಟಿ ತಗೊಳ್ಳಿ ಅಪ್ಪ ಯೋಚಿಸ್ತಾ ಇದ್ದೀರಾ? ಹಾಗಿದ್ರೆ ಇಲ್ಲಿದೆ ನೋಡಿ Simple One and Simple One S showroom ಎಲ್ಲಿದೆ? ಪುತ್ತೂರಿನಲ್ಲಿ ಬರೋದಾದ್ರೆ ನಾನು ಹೇಗೆ ಬೈ ಮಾಡ್ಬೋದು ಅನ್ನುವಂತಹ ಪ್ರಶ್ನೆ ಬಂದ್ರೆ, ನಮ್ಮ ಪುತ್ತೂರಿನ APMC ರಸ್ತೆಯಲ್ಲಿರುವಂತಹ ತ್ರಿನೇತ್ರ ಕಾಂಪ್ಲೆಕ್ಸ್ನಲ್ಲಿ ಕಾರ್ಯಾಚರಿಸ್ತಾ ಇದೆ ಸಿಂಪಲ್ ಎನರ್ಜಿ ಶೋರೂಮ್. ಮತ್ತೆ ಯಾಕ್ ತಡ? ನಿಮ್ಮ ಕನಸಿನ ಸ್ಕೂಟರನ್ನ ಈಸಿಯಾಗಿ ನಿಮ್ದಾಗಿಸ್ಕೊಳ್ಳಿ, ಸಿಂಪಲ್ ಆಗಿ ರೈಡ್ ಮಾಡಿ, ಸೇಫ್ ಜರ್ನಿ ನಿಮ್ದಾಗಿರ್ಲಿ ಅಂತ ನಾವು ಕೂಡ ಆಶಿಸ್ತಾ, ಈ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕು ಅಂದ್ರೆ ಶೋರೂಮ್ ಅನ್ನ ಭೇಟಿ ಮಾಡಿ ಅಂತ ಕೇಳ್ಕೊಳ್ತಾ ನಮ್ಮ ಕಾರ್ಯಕ್ರಮನ ಮುಗಿಸ್ತಾ ಇದ್ದೇವೆ. ಮತ್ತೊಂದು ಕಾರ್ಯಕ್ರಮದ ಮೂಲಕ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೀವು ಮಿಸ್ ಮಾಡದೆ ನೋಡ್ತಾ ಇರಿ Zoomin Tv. ನಮಸ್ಕಾರ.